ನೀವು ನೋಡ್ತಾ ಇದ್ರ VVC news, ನಾನು ಸ್ವಾಗತ. ಒಂದ್ ಕಡೆ ದುನಿಯಾ ಎಷ್ಟು ವೇಗವಾಗಿ ಸಾಗ್ತಾ ಇದೆಯೋ ಅಷ್ಟೇ ವೇಗವಾಗಿ ಇವತ್ತು ಯುವ ಜನತೆ ಅಂತ ನಾವೇನು ಕರಿತೀವಿ, ಸಾಕಷ್ಟು ದುಶ್ಚಟಗಳಿಗೆ ದಾಸರಾಗ್ತಕ್ಕಂಥದ್ದು. ಆ್ಯಂಡ್ ಪ್ರತಿನಿತ್ಯ ನಾವು ಹೇಳ್ತಾ ಇದೀವಲ್ಲ, ಬೇರೆ ಬೇರೆ ಅಮಲುಗಳಲ್ಲಿ ತಮ್ಮನ್ನ ತೊಡಗಿಸ್ಕೊಳ್ತಕ್ಕಂಥದ್ದು, ಇಂಥವೆಲ್ಲ ನಡೀತಾ ಇದೆ. ಇದರ ನಡುವೆ ಒಂದು ಸಿನಿಮಾದ ಮೂಲಕ ಇವೆಲ್ಲವನ್ನ ದುಶ್ಚಟಗಳಾಗಿರಬಹುದು, ಮಾದಕ ವಸ್ತುಗಳ ಬಳಕೆ ಆಗಿರಬಹುದು, ಇದ್ರ ಬಗ್ಗೆ ಒಂದು ಅವೇರ್ನೆಸ್ ಅನ್ನ ತರ್ತಕ್ಕಂಥ ಸಿನಿಮಾ. ನಾವು ನೋಡಿದ್ವಿ ಹಿಂದೆ ಇಂಥ ಅವೇರ್ನೆಸ್ ಬರ್ತಕ್ಕಂಥ ಸಿನಿಮಾ ಕೇವಲ ಒಂದಿಷ್ಟು ಅವಾರ್ಡ್ಗಳಿಗೆ ಮಾತ್ರ ಸೀಮಿತ ಆಗ್ತಾ ಇತ್ತು. ಬಟ್ ಜನರು ಮೆಚ್ಕೊಂಡಿದ್ದಾರೆ ಅದನ್ನ. ಎಸ್, ನಾನಿವತ್ತು ಮಾತನಾಡ್ತಾ ಇರ್ತಕ್ಕಂಥದ್ದು ಇವತ್ತು ಥಿಯೇಟರ್ನ ಜನಕ್ಕೆ ಮತ್ತೆ ಜನರನ್ನ ಥಿಯೇಟರ್ಗೆ ಕರೆಸಿರ್ತಕ್ಕಂಥ ಸಿನಿಮಾ ಅದು ಭೀಮಾ. ಎಸ್, ನನ್ನ ಜೊತೆ ಇದ್ದಾರೆ ಭೀಮಾ ಚಿತ್ರದ ನಾಯಕರಾಗಿರ್ತಕ್ಕಂಥ ದುನಿಯಾ ವಿಜಯ್ ಅವರು. ಅವ್ರನ್ನ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡೋಣ. ಸರ್ ನಮಸ್ತೆ. ಮೊದಲ ಬಾರಿ ನಾನು ಫಸ್ಟ್ ಖುಷಿ ಆಗೋದೆ ಇವತ್ತು ಬರೀ ಇಂಥ ಒಂದು ಅವೇರ್ನೆಸ್ ಮೂವೀಸ್ ಅಂದರೆ ಶಾರ್ಟ್ ಮೂವೀಸ್ ಮಾಡ್ತಾ ಇದ್ರು ಅಥವಾ ಒಂದು ಅವಾರ್ಡಿಗೋಸ್ಕರ ಮೂವಿ ಮಾಡ್ತಾ ಇದ್ರು ಸರ್. ಬಟ್ ಜನರಲ್ಲಿ ಒಂದು ಅವೇರ್ನೆಸ್ ಅನ್ನು ಮೂಡಿಸಿ ಜನರಿಂದ ಇವತ್ತು ಮೆಚ್ಚುಗೆ ಪಡೆದಿರ್ತಕ್ಕಂಥ ಸಿನಿಮಾ ಸಕ್ಸಸ್ಫುಲ್ ಆಗಿ ಹೋಗ್ತಾ ಇದೆ ಸರ್. ಏನ್ ಅನ್ಸುತ್ತೆ ಸರ್ ಈ ಕ್ಷಣದಲ್ಲಿ?
ನಾನು ಪಟ್ಟಿದ್ದ ಪ್ರಯತ್ನ ಸಾರ್ಥಕ ಆಯಿತು ಅನಿಸುತ್ತೆ. ಅಂದರೆ ನನ್ನ ಇಂಟೆನ್ಷನ್ ಏನಿತ್ತೋ ಹೇಳಬೇಕಾಗಿರೋದು ಅದನ್ನು ಎಂಟರ್ಟೈನ್ಮೆಂಟಲ್ಲಿ ಹೇಳಿದ್ದೀನಿ. ಸೊ ಇನ್ನೊಂದಷ್ಟು ಪ್ರಯತ್ನಗಳು ಪಡ್ಬೋದು ಅನ್ನೋ ಒಂದು ಉತ್ತೇಜನ ಸಿಕ್ಕಿದೆ. ಅದಕ್ಕೆ ಕಾಯ್ತಾ ಇದ್ದೀನಿ.
ಈ ಸಿನಿಮಾ ಅಂತ ಬಂದರೆ ಜನ ಕಮರ್ಷಿಯಲ್ ಆಗಿ ಯೋಚನೆ ಮಾಡ್ತಾರೆ, ಒಂದೆರಡು ಡ್ಯೂಯೆಟ್ ಸಾಂಗ್ ಇಡಬೇಕು, ಡಬಲ್ ಮೀನಿಂಗ್ ಜೋಕ್ಸ್ಗಳಿಡ್ಬೇಕು, ಒಟ್ಟಿನಲ್ಲಿ ಜನ ಕರೆಸ್ಬೇಕು. ಬಟ್ ಜನರಿಗೆ ಒಂದು ಅವೇರ್ನೆಸ್ ಮೂಡಿಸ್ಬೇಕು ಅಂತ ಹೊರಟಾಗ ಸಕ್ಸಸ್ ಆಗುತ್ತಲ್ಲ ಸರ್, ಅದು ನಮಗೂ ಖುಷಿ ಆಗುತ್ತೆ. ಆ್ಯಂಡ್ ನೀವು ಅನ್ಕೊಂಡು ಸಕ್ಸಸ್ ಆಯಿತು ಅನ್ನೋದು ಈ ಕ್ಷಣಕ್ಕಿದೆಯಲ್ಲ ಅದೊಂದೇ.
ಅದು ಅದೇ ನಮ್ಮ ಹಾರ್ಡ್ ವರ್ಕ್, ಏನೇ ವಿಷಯ ಆಗಲಿ ಎಲ್ಲಿ ಶ್ರದ್ಧೆ ಇದೆಯೋ ಅಲ್ಲಿ ಯಾವತ್ತಿದ್ರೂ ಗೆಲುವಿದೆ. ಬಟ್
ಬಟ್ ಇದಕ್ಕೆ ಭಾಳ ಧೈರ್ಯ ಬೇಕು <laughs> ಸ್ಟೋರಿ ತಗೊಬಂದು ಗೆಲ್ಲಕ್ಕೆ.
ಅಲ್ಲ, ಸತ್ಯನೇ ಹೇಳೋದಕ್ಕೆ ಯಾರಿಗೇನು ಹೆದರ್ಕೋ ಅವಶ್ಯಕತೆ ಇಲ್ಲ. ನಿಜ ಹೇಳೋಕ್ಕೆ ಯಾರಿಗೂ ಹೆದರ್ಲೇಬಾರ್ದು ನಾವು, ಅದೇನೇ ಆಗಲಿ. ಸ್ವಲ್ಪ ನಿಧಾನ ಆದರೂ ಪರವಾಗಿಲ್ಲ, ನೀಟಾಗಿ ನಿಜ ಹೇಳಬೇಕಷ್ಟೇ.
ಆ್ಯಂಡ್ ನಾನಿವತ್ತು ಸರ್ ಸ್ಟೋರಿ ಏನು, ಸ್ಟೋರಿ ಥ್ರೆಡ್ ಏನು ಆಲ್ರೆಡಿ ಸಾಕಷ್ಟು ಇಂಟರ್ವ್ಯೂ ಮಾಡಿದ್ರಿ, ಜನನು ಬಹುತೇಕ ಜನ ನೋಡಿದ್ದಾರೆ ಸರ್ ಥಿಯೇಟ್ರಿಗೆ ಹೋಗಿ ಸಿನಿಮಾನ. ಅದನ್ನು ಹೊರತುಪಡಿಸಿ ನನಗೆ ಖುಷಿ ಆಗುತ್ತೆ ಸರ್ ಪರ್ಸ್ನಲಿ. ಸಿನಿಮಾ ಆದಮೇಲೆ ಸಿನಿಮಾವರೆಗೂ ಪ್ರಮೋಷನ್ ಮಾಡ್ತಾರೆ, ಸಿನಿಮಾ ಆದಮೇಲೆ ಅವ ಇಷ್ಟು ಕಲೆಕ್ಷನ್ ಆಯಿತು ಅಂತ ಸುಮ್ಮನೆ ಆಗ್ತಕ್ಕಂಥ ಒಂದು ಪರಿಸ್ಥಿತಿಯಲ್ಲಿ ನೀವು ಆಫ್ಟರ್ the movie ನೀವು ಸಿನಿಮಾದಲ್ಲಿ ಏನು ಮೆಸೇಜ್ ಕೊಡೋಕೆ ಹೊರಟಿದ್ರಿ ಅದನ್ನು ಜನರಿಗೆ ರಿಯಲ್ ಆಗಿ ಅವೇರ್ನೆಸ್ ಮೂಡ್ತಕ್ಕಂಥ ಕೆಲಸ. ನಾನು ನಿಮ್ಮನ್ನ ಫೇಸ್ಬುಕ್ಕಲ್ಲಿ ಫಾಲೋ ಮಾಡ್ತಾ ಇದ್ದೀನಿ. ನೀವು ಬೇರೆ ಬೇರೆ ಮೆಡಿಕಲ್ ಸ್ಟೋರ್ಗಳಿಗೆ ಹೋಗ್ತೀರಿ, ಅಲ್ಲಿ ಡ್ರಗ್ಸ್ ಮಾರಾಟ ಮಾಡ್ತಿರೋದ್ರ ಬಗ್ಗೆ ಆ್ಯಂಡ್ ಒಂದಿಷ್ಟು ಜನ ಡ್ರಗ್ಸ್ ತಗೊಂಡು ರಿಹ್ಯಾಬಿಲಿಟೇಷನ್ ಸೆಂಟರ್ ಇರೋರ ಬಗ್ಗೆನೂ ಕೂಡ ಮಾತಾಡಿಸ್ತಾ ಇರ್ತೀರಿ. ಯಾಕೆ ಸರ್ ಈ ಥರ ಮಾಡಬೇಕು ಅಂತ ಯಾಕಂದ್ರೆ?
ಈಗ ಇವತ್ತಿನ ಯೂತ್ಸ್ ಏನಿದ್ದಾರೆ ಅಂದರೆ, ಇವತ್ತಿನ ಯುವ ಪೀಳಿಗೆ ಕೆಲವರು ಸೋಂಬೇರಿ ಬಿದ್ದೋಗಿದ್ದಾರೆ. ಫೋನ್ಗಳು ಬಂದಮೇಲೆ ಸೋಂಬೇರಿತನ ಕಾಡ್ತಾ ಇದೆ. ಫಾರ್ ಎಕ್ಸಾಂಪಲ್, ಇವತ್ತು ಆನ್ಲೈನ್ ರಮ್ಮಿ ಆಡೋದಿರ್ಬೋದು, ಆನ್ಲೈನ್ ಗೇಮ್ಗಳು ಆಡೋದಿರ್ಬೋದು. ಅದಾದಮೇಲೆ ಎಷ್ಟು ಅಂದರೆ ನಾನೆಷ್ಟು ಸುಖವಾಗಿರ್ತೀನಿ ಅನ್ನೋದನ್ನು ತುಂಬ ಇಷ್ಟಪಡ್ತಾ ಇದ್ದಾರೆ, ಕಷ್ಟಪಡ್ದಿರಾ. ಸೊ ಈ ಕೂತು ಟೈಮ್ ಪಾಸ್ ಮಾಡುವಂಥ ಗೇಮ್ಗಳಲ್ಲಿ ಈ ಮಾದಕ ವ್ಯಸನ ಒಂದು ತುಂಬ ಮೇಯ್ನ್ ಇಂಪಾರ್ಟೆಂಟ್ ರೋಲ್ ಪ್ಲೇ ಮಾಡ್ತಾ ಇದೆ. ಅಂದರೆ ಯುವಕ ಯುವತಿಯರು ಇವತ್ತು ಬೆಂಗಳೂರಿನಲ್ಲಿ ಅದನ್ನು ಒಂದು ಫ್ಯಾಷನ್ನಾಗಿ ತೊಗೊಂಡಿದ್ದಾರೆ. ಈಗ ಡ್ರೆಸ್ಸಿಂಗ್ ಒಂದು ಫ್ಯಾಷನ್ ಇತ್ತು, ಒಂದು fashion and again it's a passion also, ಎರಡಕ್ಕೂ ವ್ಯತ್ಯಾಸ ಇದೆ. ಅದು ಎರಡನ್ನೂ ಯಾರು ತುಂಬ ಎಜುಕೇಟೆಡ್ಸು ಅದನ್ನು ಮಾಡ್ಕೋತಿದ್ರು. ಒಂದು ಒಳ್ಳೆ ಡ್ರೆಸ್ ಮಾಡೋದು, yes, dressing is a fashion and the passion ಎರಡೂ ಇಟ್ಕೋಬೇಕು. ಬಟ್ ಇವತ್ತು ಆ ಎರಡನ್ನೂ ಯೂತ್ಸ್ ಏನಾಗಿದೆ ಬ್ಯಾಂಗ್ಳೂರಲ್ಲಿ ಸುಮಾರು ಕಡೆ, not only Bangalore, ತುಂಬ ಹೌದೌದು ಎಲ್ಲ ಕಡೆನೂ ಏನಾಗಿದೆ, ಡ್ರಗ್ ಅನ್ನೋದನ್ನ ಫ್ಯಾಷನ್ ಪ್ಲಸ್ ಪ್ಯಾಷನ್ ಮಾಡ್ಕೊಂಡಿದ್ದಾರೆ.
ನಮ್ಮ ಜಿಲ್ಲೆಯಲ್ಲೂ ಕೂಡ ಹೌದು, ಎಲ್ಲ ಕಡೆ
ಅದು ಅವ್ರ ಬದುಕನ್ನೇ ಅತಿ ಚಿಕ್ಕ ವಯಸ್ಸಿಗೆ ನಾಶ ಮಾಡ್ತಾ ಇದೆ. ಸೊ ಅದು ನನಗೆ ಕಾಡೋಕ್ಕೆ ಶುರುವಾಯಿತು. ಮುಂದೆ ನಾವೇನು ಕಷ್ಟ ಬಂದ ಸಂದರ್ಭದಲ್ಲಿ ಯುವ ಪೀಳಿಗೆ ಎದ್ದು ನಿಂತ್ಕೊಳ್ತೀವಿ ಅಂದರೆ ಆರೋಗ್ಯವಾಗೇ ಇಲ್ಲ ಅಂದರೆ ಏನು ಮಾಡೋಣ ಅಲ್ವಾ? ಅವ್ರ ಆರೋಗ್ಯ ಮುಖ್ಯ ಆಗುತ್ತೆ. ಸೊ ಅದನ್ನು ಅವ್ರದ್ದೇ ಆದ ರೀತಿಲಿ ಹೇಳಬೇಕು ಅಂತೇಳಿ ಡ್ರಗ್ ವಿಷಯನಿಟ್ಟು ಎಂಟರ್ಟೈನ್ಮೆಂಟಲ್ಲಿ ಹೇಳಿದ್ದೆ ಭೀಮಾ.
ಅಂದ್ರೆ ಜನಕ್ಕೆ ಸುಮ್ಮನೆ ಹೇಳಿದ್ರೆ ಅರ್ಥ ಆಗಲ್ಲ, ಈ ತರ ಹೇಳಿದಾಗ
ಸುಮ್ಮನೆ ಹೇಳಿದ್ರೆ ಅರ್ಥ ಒಂದು ಸ್ವಲ್ಪ ಸ್ಟ್ರೈಟ್ ಫಾರ್ವರ್ಡ್ ಆಗಿ ಎದುರೆದುರುಗಡೆ ಅಂದು ಬೈದು ಹೇಳಿದ್ರೆ ಅರ್ಥ ಮಾಡ್ಕೋತಾರೆ.
ಹೇಳಿದ್ರೆ ನ್ಯಾಚುರಲ್ ಆಗಿ ಯಾರೋ ಮನೆಯವ್ರು ಹೇಳ್ತಾ ಇದಾರೆ ಬುದ್ಧಿ ಅನ್ನೋ ತರ ಕಾಣಿಸುತ್ತೆ.
Yes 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 yes.
ಅಂಡ್ ಇವತ್ತು ಈ ಡ್ರಗ್ಸ್ ಅನ್ನೋದು ಹೆಂಗಾಗಿದೆ ಅಂದ್ರೆ ಸರ್, ಒಂದ್ ಕಡೆ ಹೌದು ನೀವು ತೋರಿಸಿದಿರಿ ಈ ಕೊಳಗೇರಿ ಪ್ರದೇಶದಲ್ಲಿ ಇರ್ತಕ್ಕಂಥವ್ರು ಅವರು ಈ ತರ ಮಾಡ್ತಲ್ಲ, ಆದ್ರೆ ಇನ್ನ ಕೆಲವರು ಸೆಲೆಬ್ರಿಟಿಗಳು ಅಂತ ಅನ್ಸ್ಕೊಳ್ಳೋರು ಅವ್ರದ್ದೊಂಥರ ಅದು ಪಾಶ್ ಲೈಫ್ ಅನ್ಕೊಂಡ್ಬಿಟ್ಟಿದ್ದಾರೆ ಅದು ಡ್ರಗ್ಸ್ ತಗೊಳ್ಳೋದು.
ಇಲ್ಲ, not only ಪಾಪ ಯಾವಾಗ್ಲೂ ತಪ್ಪು ಅಂದ ತಕ್ಷಣ ಕೊಳಗೇರಿ ಮಕ್ಕಳ ಮೇಲೆ ಹಾಕ್ಬೇಡಿ. ನಾನು ಹೇಳೋದು ಎಲ್ಲರಿಗೂ ಕೇಳ್ಕೊಳ್ಳೋದು, ಯಾಕೆ ಹೇಳ್ತೀವಿ ಅದನ್ನು? ದುಡ್ಡಿಲ್ಲದೆ ಇದ್ದಾಗ ಆ ಬಡತನದ ಜಾಗವನ್ನು ನಾವು ಕೊಳಗೇರಿ ಅಂತ ಮಾತಾಡ್ತಾ ಇದ್ದೀವಿ. ಅದೇ ದುಡ್ಡಿರೋರ ಮನೆಯಲ್ಲೂ ಕೂಡ ಈ ಕಾಯಿಲೆ ಇದೆಯಲ್ಲ, ಅವ್ರಿಗೇನು ಹೇಳ್ತೀರಾ ಅಲ್ವಾ? ಇದೆಲ್ರಿಗೂ ಸೇರಿನೇ ಮಾಡಿರೋದು ಭೀಮಾ ಸಿನಿಮಾ. ಎಲ್ರಿಗೂ ಸೇರಿ ಅವರ ಇವತ್ತೇನು ಯೂತ್ಸ್ ಅನ್ಬೋದು. ಈ ಕಡೆ ಎಲ್ಲ ಹೆಂಗಿದೆ ಡ್ರಗ್ಗು?
ನಮ್ಮಲ್ಲಿ ನಾನು ಅದನ್ನೇ ಮಾತಾಡ್ತಾ ಇದ್ವಿ ಬೆಳಿಗ್ಗೆ, ನಮ್ಮಲ್ಲೂ ಈ ಗಾಂಜಾ ಇವೆಲ್ಲವೂ ನಿರಂತರವಾಗಿ ನಡೀತಾ ಇರುತ್ತೆ. ಅಂಡ್ ಇಲ್ಲಿ ಏನಾಗುತ್ತೆ ಸಮಸ್ಯೆ ಮೇನ್ ಅಂದ್ರೆ ಸರ್, ನಾನು ನೋಡ್ಕೊಂಡಂಗೆ ಯಾರೋ ಗಾಂಜಾ ಮಾರಾಟ ಮಾಡ್ತಾ ಇರೋನನ್ನ ಅರೆಸ್ಟ್ ಮಾಡ್ತಾರೆ, ಸೀಸ್ ಮಾಡ್ತಾರೆ, ಮುಗಿದು ಬಿಡುತ್ತೆ. ಬಟ್ ಅದು ಯಾರೋ ಸಪ್ಲೈ ಮಾಡ್ತಾ ಇರ್ತಾನೆ, ಅಲ್ಲಿ ಕೈ ಹಾಕಲ್ಲ.
ಅಲ್ಲ, ಕರೆಕ್ಟ್. ಈಗ ನಾನು ಹೇಳೋದು ಇದೇ ಮಾಧ್ಯಮದ ಮೂಲಕ ಒಂದೇ ಕೇಳ್ಕೊಳ್ಳೋದು, ಈಗ ತಪ್ಪು ತಿಳ್ಕೊಂಡ್ರು ತಿಳ್ಕೊಂಡ್ಲಿ ಪರವಾಗಿಲ್ಲ, ಈ ಮಕ್ಕಳು ಈ ಗಾಂಜಾದ ವ್ಯಸನ ಏನಿದೆ ಇದಕ್ಕೆ ಅಡಿಕ್ಟ್ ಆಗಿದ್ದಾರಲ್ಲ, ಅದನ್ನು ನಿಮ್ಮ ನಿಮ್ಮ ಫೇಸ್ಬುಕ್ಕಲ್ಲಿ ಹಾಕ್ಬಿಡಿ, ಹಿಂಗೆ ಮಾಡ್ತಾ ಇದ್ದಾರೆ ಅಂತ. ಯಾರೇನು ಮಾಡ್ತಾರೆ ನೋಡೋಣ, ಭಯ ಯಾಕೆ ಪಡ್ತೀರಾ ಅಲ್ವಾ? ಇಲ್ಲಿನ ಹತ್ರದ ಪೊಲೀಸ್ ಸ್ಟೇಷನ್ಗೆ ಮತ್ತು ಇಲ್ಲಿ ಕಮಿಷನರ್ಗೆ ಟ್ಯಾಗ್ ಮಾಡ್ತಾ ಇರಿ ಅದನ್ನು. ನೀವುಗಳು ಮಾಡದೆ ಹೋದ್ರೆ ಸರ್ ನಿಮ್ಮನೆ ಅಕ್ಕ ತಂಗಿರು ಅಣ್ಣ ತಮ್ಮಂದ್ರು ತೊಗೊಂಡ್ಬಿಡ್ತಾರೆ. ಏನಿಲ್ಲ, ಆಯುಸ್ ಕಡಿಮೆ ಆಗತ್ತೆ ಅಷ್ಟೇ, ವೆರಿ ಸಿಂಪಲ್, ಇನ್ನೇನಿಲ್ಲ ಅದು.
ನಮ್ಮಲ್ಲಿ ನಮ್ಮ ಹಾಸನಲ್ಲೇ ಸರ್ ಸಾಕಷ್ಟು ಕಾಲೇಜ್ ಸ್ಟೂಡೆಂಟ್ಸ್ಗಳೇ ಇದಕ್ಕೆ ಅಡಿಕ್ಟ್ ಆಗಿರ್ತಕ್ಕಂಥದ್ದು.
ಎಸ್, ಎಕ್ಸಾಕ್ಟ್ಲಿ. ಈಗ ನೋಡಿ, ನಾನೇನು ಆ ಡ್ರಗ್ ಮಾತಾಡಿದ್ದ, ಬೆಂಗಳೂರಲ್ಲಿ ಹಬ್ಬಿರುವಂಥ ಒಂದು ಟೈಡಲ್ ಅನ್ನೋ ಮಾತ್ರೆ ಡ್ರಗ್ ಅದು ಗೊತ್ತಿಲ್ಲ, ಇಲ್ಲಿ ಹಾಸನಕ್ಕೆ ಬಂದಿದ್ದೆಲ್ಲೋ ಗೊತ್ತಿಲ್ಲ, ಆದರೆ ಅದ್ರ ಬಗ್ಗೆ ಎಚ್ಚರ ಇರಲಿ. 30 ವರ್ಷದ ಮೇಲೆ ಯಾರೂ ಬದುಕಲ್ಲ ಅದನ್ನು ಯೂಸ್ ಮಾಡಿದ್ರೆ. ಅದೊಂದು ತಾತ್ಕಾಲಿಕವಾಗಿ ನಿಮಗೆ ಯಾವ ಎಲ್ಲವನ್ನು ಕೊಡುವಂಥ, ಮೋಜು ಕೊಡುವಂಥ ಒಂದು ಮಾದಕ ವ್ಯಸನ ಆಗಿರುತ್ತೆ, ಕ್ಷಣಿಕ ಸುಖ.
ಕ್ಷಣಿಕ ಸುಖ.
ಆದರೆ ಒಂದು 30 ವರ್ಷದ ಮೇಲೆ ಯಾರೂ ಬದುಕೋದಿಲ್ಲ. ಅದ್ರದ್ದು ನಮ್ಮದೊಂಚೂರು ಹೋರಾಟ ಇದೆ. ಸೊ ಹಾಸನದ ಭಾಗದಲ್ಲಿ ಎಲ್ಲೇ ನಡೆದ್ರೂ ದಯಮಾಡಿ ಅದನ್ನು ತೆಗೆದು ನನಗೆ ಇನ್ಸ್ಟಾಗ್ರಾಮಿಗೆ ಕಳಿಸಿ, ಇಲ್ಲ ಬ್ಯಾಂಗ್ಳೂರು ಪೊಲೀಸ್ ಕಮಿಷನರ್ಗೆ ಅದನ್ನು ಅಟ್ಯಾಚ್ ಮಾಡಿ, ಟ್ಯಾಗ್ ಮಾಡಿ, ಇಲ್ಲಿಂದ ACP DCPಗೆ ಮಾಡಿ.
ಯಾಕೆ ಸರ್ ಟ್ಯಾಗ್ ಮಾಡ್ಬೋದು?
ಮತ್ತು ಅದು at the same time students ನೀವೆಲ್ಲ ಎದ್ದು ನಿಂತು ಅದನ್ನು ಹಾಳು ಮಾಡಿ, ಇಲ್ಲ ಅಂದರೆ ಕಷ್ಟ ಆಗುತ್ತೆ. ಮುಂದೆ ಒಂದು ದಿವಸ ಸ್ಟೂಡೆಂಟ್ ಪವರ್ ನಮಗೆ ತುಂಬ ಬೇಕಾಗ್ಬೋದು. ಇನ್ನೊಂದು ಟೈಮ್, ಈಗ ಆಲ್ರೆಡಿ ಸ್ಟೂಡೆಂಟ್ ಪವರ್ ತುಂಬ ದೊಡ್ಡ ಪವರು, ಇನ್ನೇನೋ ಹೋರಾಟಕ್ಕೆ ಬೇಕಾಗ್ಬೋದು. ಅವತ್ತು ನಮ್ಮಲ್ಲೇ ಸ್ಟ್ರೆಂತ್ ಕಡಿಮೆ ಆಗೋದ್ರೆ ಹೋರಾಡೋದು ಯಾರು?
ಸಾಕಷ್ಟು ಸಮಸ್ಯೆಗಳ ನಡುವೆ ಸರ್ ನಿಮ್ಮನ್ನ ಈ ಡ್ರಗ್ಸ್ ಸಮಸ್ಯೆನ ನಾನು ಎತ್ತಿಡಿಬೇಕು ಅಂತ ಸೆಳೆದಿದ್ದ ಕಾರಣ ಏನು?
ಈಗ ಅದು ಸಮಸ್ಯೆನೇ ಅಲ್ವಾ? ಏನದು ಅಂದರೆ ಈ ಥರ ನಾನು ಕಂಡಂಥ ಚಿಕ್ಕ ಚಿಕ್ಕ ಗಂಡ್ಮಕ್ಳು ಹೆಣ್ಮಕ್ಳು ತೀರ್ಕೊಂಡಿರೋದು ಕೇಳಿ ತುಂಬ ಬೇಜಾರಾಯ್ತು ಮನಸ್ಸಿಗೆ.
ಅಲ್ಲ, ಪರ್ಟಿಕ್ಯುಲರ್ ಆಗಿ ಈ ಟಾಪಿಕ್ ಯಾಕೆ ನಿಮ್ಮನ್ನ ಕಾಡ್ತು?
ಅತಿ ಚಿಕ್ಕ ವಯಸ್ಸಿನಲ್ಲಿ ಒಂದು 20-21 ವರ್ಷಕ್ಕೆ, ಈಗ ಒಂದು ಪಾಪ ಒಂದು ಹೆಣ್ಮಗುಗೆ 21 ವರ್ಷಕ್ಕೆ HIV ಆಗಿದೆ. ಇದರಿಂದ ಬೆಂಗಳೂರಲ್ಲಿ ಸುಮಾರು ಜನ ಸ್ಟೂಡೆಂಟ್ಸ್ಗೆ HIVಗಳಾಗ್ತಾ ಇದೆ because of the drug. ಅದು Same syringe.
Using same syringe.
ಇದೆಲ್ಲ ನೋಡಿದಾಗ ಖಂಡಿತವಾಗ್ಲೂ ಮಾತಾಡಬೇಕು ಅನ್ಸುತ್ತಲ್ಲ.
ಬಟ್ ಆಮೇಲೆ ಇನ್ನೊಂದು ಸರ್, ನಾನು ಈ ಕ್ಷಣದಲ್ಲಿ ಇದಾದ್ಮೇಲೂ ಕೂಡ ಈ ಅಭಿಯಾನ ಒಂದು ಅಭಿಯಾನ ತರನೇ ನೀವು ತಗೊಂಡು ಹೋಗ್ತಾ ಇದ್ದೀರಿ ಸರ್.
ಹೌದು ಹೌದು ಹೌದು
ನಾನು ನೋಡಿದೆ ನೀವು ಫೇಸ್ಬುಕ್ಕಲ್ಲಿ ನೀವು ಹೋಗಿ ಒಂದು ಸ್ಟ್ರಿಂಗ್ ಆಪರೇಷನ್ ಮಾಡೋದಾಗಿರ್ಬಹುದು.
ಹೌದು,
ಇದರಿಂದ ಏನಾದ್ರು ಬದಲಾವಣೆ ಆಗ್ತಾ ಇದೆಯಾ?
ಆಗ್ತಾ ಇದೆ. ಸುಮಾರು ಪೊಲೀಸ್ ಅಧಿಕಾರಿಗಳು ಆಲ್ರೆಡಿ ಎಚ್ಚೆತ್ಕೊಂಡು ರೈಡ್ ಮಾಡಿ ಎಲ್ಲ ಅದು ಆದಷ್ಟು ಜಲ್ದಿ ಇನ್ನೂ ಒಳ್ಳೆ ರೂಪ ಪಡ್ಕೊಳ್ಳುತ್ತೆ ಅದು.
ಒಂದೆರಡು ಕಡೆ ರೇಡ್ ಕೂಡ ಮಾಡಿ, ಬಟ್ ಅದು ಖಂಡಿತವಾಗ್ಲೂ ಎಲ್ಲರೂ ಕೂಡ ಕರ್ನಾಟಕ ಜನ ಪ್ರತಿಯೊಬ್ಬರು ಕೂಡ ಇದಕ್ಕೆ ಸಪೋರ್ಟ್ ಮಾಡಬೇಕು, ಇನ್ಕ್ಲೂಡಿಂಗ್ ನಮ್ಮ ಮೀಡಿಯಾ ಸೇರಿದಂಗೆ ಪ್ರತಿಯೊಬ್ಬರು ಇದನ್ನ.
ಇನ್ಕ್ಲೂಡಿಂಗ್ ನೀವು ಕೂಡ ಹಾಸನದಲ್ಲಿ ಸುತ್ತಮುತ್ತ ಯಾರೇ ಆಗಲಿ ಬಿಡಬೇಡಿ, ಮಾಡಿಸ್ಬೇಡಿ ಯಾರಿಗೂ.
ಅಂಡ್ ಈ ಅಭಿಯಾನದ ಮುಂದಿನ ಏನಾದ್ರು ರೂಪುರೇಷೆಗಳು ಹಾಕೊಂಡು, ಯಾಕಂದ್ರೆ ಮೊನ್ನೆ CM ಅವ್ರನ್ನ ಭೇಟಿ ಮಾಡಿದ್ರಿ ಸರ್, ಏನಾದ್ರು ಇದ್ರ ಬಗ್ಗೆ ಒಂದು ಕಾನೂನು ತರೋತಂಥದ್ದು ಇದೇ. ಈಗ ಸಾಕಷ್ಟು ಕಾನೂನು ಇದಾವೆ ನಮ್ಮಲ್ಲಿ, ಅದು ಪಾಲನೆ ಆಗಬೇಕಷ್ಟೇ ಸರಿಯಾಗಿ.
ಅದು ಆದಷ್ಟು ಪಾಲನೆ ಆಗಬೇಕು, ಪಾಲನೆ ಆದರೆ ಚೆನ್ನಾಗಿದೆ.
ಬಟ್ ರಿಗಾರ್ಡಿಂಗ್ ಏನಾದ್ರು ಮಾತಾಡಿದ್ರು?
ಹೌದು, ಇಲ್ಲ, ನಾನು ಅದನ್ನು ಖಂಡಿತವಾಗ್ಲೂ ಮುಂದೆ ಕೂಡ ಮಾತಾಡ್ತೀನಿ. ಅದು ಪಾಲನೆ ಆಗಬೇಕು. ತುಂಬ ದೊಡ್ಡ ಮಟ್ಟದಲ್ಲಿ ಆದಾಗ ಮಾತ್ರ ಅದು ಎಷ್ಟೋ ಜನ ಯೂತ್ಸು ಹಾಳಾಗೋದನ್ನು ನಾವು ತಪ್ಪಿಸ್ಬೋದು.
ನಾವು ಕಳೆದ ತಿಂಗಳಷ್ಟೇ ಸರ್ ರಾಷ್ಟ್ರೀಯ ಮಾದಕ ವಸ್ತುಗಳ ವಿರೋಧಿ ದಿನ ಅಂತ ಆಚರಿಸಿದ್ವಿ. ಅವತ್ತು ಸ್ಟೇಜ್ ಮೇಲೆ ಭಾಷಣ ಮಾಡಿದ್ವಿ, ನಾವು ಟಿವಿಲಿ ಅದನ್ನ ಹಾಕಿದ್ವಿ, ಪೇಪರಲ್ಲಿ ಬರೆದ್ವಿ, ಮುಗ್ದೋಯ್ತು ಅದು, ಅತ್ತಿಗೆ ಸೀಮಿತ ಅದು.
ಹೌದು,
ಬಟ್ ಅದು ಪ್ರತಿನಿತ್ಯ ಚಾಲನೆಗೆ ಬರಬೇಕು.
ಹೌದು ಹೌದು ಹೌದು. ಈಗ ಹೇಗೆ ನಾವು ಬೆಳಗ್ಗೆ ಹೊತ್ತೆದ್ದು ನಮ್ಮ ಒಂದು ಡಿಪಾರ್ಟ್ಮೆಂಟು ಕಸ ಎಲ್ಲ ಗುಡಿಸಿ ಕ್ಲೀನ್ ಮಾಡುತ್ತೋ ಹಾಗೆ ನಾವು ಸ್ಟೂಡೆಂಟ್ಗಳಾಗಿ, ದೊಡ್ಡವರಾಗಿ, ಹಿರಿಯರಾಗಿ ಅದನ್ನು ಪ್ರತಿನಿತ್ಯ ಗುಡಿಸೋ ಕೆಲಸ ಮಾಡಿದ್ರೇ ಅದು ಒಂದು ದಿವಸ ಕಸ ಬೀಳದೆ ಇರೋದು. ಇಲ್ಲಾಂದರೆ ಕಸ ಬೀಳುತ್ತಲ್ಲ ತುಂಬ.
ಎಸ್, ಒಟ್ಟಿನಲ್ಲಿ ಸರ್ ಈ ಮೂಲಕ ನೀವು ನಮ್ಮ ಪ್ರೇಕ್ಷಕರಿಗೆ, ಯೂತ್ಸ್ ನೋಡ್ತಾ ಇರ್ತಾರೆ, ಅವ್ರಿಗೆ ಈ ಮೂಲಕ ಒಂದು ಮೆಸೇಜ್, ಯಾವುದೋ ಕ್ಷಣಿಕ ಸುಖಕ್ಕೋಸ್ಕರ ಒಂದು ದಿವಸ ಎರಡು ದಿವಸದ ಖುಷಿ ಅಮಲಿಗೋಸ್ಕರ ಇಡೀ ಬದುಕನ್ನು ಹಾಳು ಮಾಡ್ಕೊಳ್ತಾ ಇದಾರೆ, ಏನ್ ಮೆಸೇಜ್ ಕೊಡ್ತೀರಿ?
ಎಲ್ರಿಗೂ ಒಂದೇ ಕೇಳ್ಕೊಳ್ಳೋದು, ದಯಮಾಡಿ ಯಾರು ಸ್ಟೂಡೆಂಟ್ಸು ಡ್ರಗ್ ಯೂಸ್ ಮಾಡಬೇಡಿ, ಡ್ರಗ್ ಅಡಿಕ್ಟ್ಸ್ ಆಗಬೇಡಿ, ತಾಯಿ ತಂದೆಗೆ ಮೋಸ ಮಾಡಬೇಡಿ, ಚಿಕ್ಕ ವಯಸ್ಸಲ್ಲೇ ನಿಮ್ಮ ಜೀವನನ ಕಳ್ಕೊಬೇಡಿ, ಜೀವನ ಹಾಳು ಮಾಡ್ಕೋಬೇಡಿ.
ಒಂದು ಆಮೇಲೆ ಸರ್ ಇನ್ನೊಂದು ನಾನು ಹೇಳೋದು ಮತ್ತೆ, ಒಂದು ಸಹಾಯವಾಣಿ ಅಂತ ಮಾಡಿ ಸರ್ಕಾರ ಆಗಿರ್ಬೋದು, ಅಧಿಕಾರಿಗಳು, ಅದಕ್ಕೆ ಅಂತಾನೆ ಅಧಿಕಾರಿಗಳಿದ್ದಾರೆ ಡ್ರಗ್ಸ್ನ ಇದು ಒಂದು ಸಹಾಯವಾಣಿ ಮಾಡಿ ಯಾರು ಕಂಡ್ರೆ ಇಲ್ಲಿಗೆ ಅದನ್ನ ಹಾಕಿ ಅನ್ನೋ ಥರದ್ದು ಈ ಥರದ್ದೊಂದು ಮಾಡೋದ್ರಿಂದ ಇದನ್ನು ಸ್ವಲ್ಪ ಕಡಿಮೆ ಮಾಡಬಹುದಲ್ವಾ?
ಅಲ್ಲ, ಅದನ್ನು ಉದಾಹರಣೆಗೆ ಹಾಸನ ಭಾಗದಲ್ಲಿ ನೀವು ಮಾಡಿ,
ಆ ಥರದ್ದಿದ್ರೆ ನಮ್ಮ ವಾಹಿನಿಗೆ ಕಳಿಸಿ ನಾವು ಮಾಡೋಣ.
ನಿಮ್ಮ ವಾಹಿನಿ ಕಳಿಸಿ, ಅದನ್ನು ನನಗೆ ಕಳಿಸಿ, ನಾನು ದೊಡ್ಡ ಮಟ್ಟಕ್ಕೆ ತೊಗೊಂಡು ಕುತ್ಕೋತೀನಿ ಅದನ್ನು.
ಹೌದು,
ಸೊ ಹಂಗೆ ನಾವೆಲ್ಲರೂ ಒಗ್ಗಟ್ಟಾದ್ರೆ ಮಾತ್ರ ಗೆಲ್ಲಕ್ಕೆ ಸಾಧ್ಯ, ಇಲ್ಲಾಂದರೆ ತುಂಬ ಕಷ್ಟ ಆಗುತ್ತೆ ಇದು.
ಎಲ್ಲರೂ ಕೈ ಜೋಡಿಸಿದ್ರೆ ಮಾತ್ರ. ಇನ್ನು ಸರ್ ಭೀಮಾ ಇವತ್ತು ಕಂಪ್ಲೀಟ್ಲಿ ಸಕ್ಸಸ್ಫುಲ್ ಸರ್. ನೀವು ಸಾಕಷ್ಟು ಇಂಟರ್ವ್ಯೂ ಮಾಡೋದ್ರಿಂದ ನಾನು ಸಿನಿಮಾದ ಬಗ್ಗೆ ಜಾಸ್ತಿ ಮಾತಾಡಲಿಲ್ಲ, ಬಟ್ ಇದೊಂದು ಮೇಜರ್ ಇಶ್ಯೂ ಆಗಿರೋದ್ರಿಂದ ಇದ್ರ ಬಗ್ಗೆ ತಗೊಂಡು ಹೋದೆ. ಆಫ್ಟರ್ ಭೀಮಾ ಮುಂದಿನ ಪ್ರಾಜೆಕ್ಟ್ಗಳು ಏನು ನಡೀತದೆ?
ಮುಂದೆ ಈಗ ಜಡೇಶ್ ಮಾಡ್ತಾ ಇದ್ದಾರೆ, ಆ ಸಿನಿಮಾ ಮುಗಿಸ್ಬೇಕೀಗ. ಜಡೇಶ್ ಒಂದು ಡೈರೆಕ್ಷನ್ ಮುಗಿಸ್ಬೇಕು, ಬೇರೆ ಬೇರೆ ವಿಷಯ ಇದೆ ಕೈಗೆ ಎತ್ಕೋಬೇಕೀಗ, ಯೋಚನೆ ಮಾಡ್ತಾ ಇದ್ದೀನಿ.
ಎರಡು successful direction sir, back to back success direction ಅಲ್ಲಿ. ಸೊ ಮುಂದೆ ಡೈರೆಕ್ಷನ್ ಅಲ್ಲಿ ಕಂಟಿನ್ಯೂ ಆಗಬೇಕು ಅಂತ ಇದೆಯೋ ಅಥವಾ
ಅದು ಸದ್ಯಕ್ಕೆ ಒಂದಷ್ಟು ಕೆಲಸ ಇದೆ, ಮುಗಿಸ್ಬಿಟ್ಟು ಯೋಚನೆ ಮಾಡ್ತೀನಿ. ಹೆಂಗೆ
<laughs> ಮುಂದಿನ ಯಾವುದೇ ಪ್ಲಾನ್ಗಳು ಇನ್ನೂ ಕೂಡ ರಿವೀಲ್ ಮಾಡ್ತಾ ಇಲ್ವಾ ಅಥವಾ ಆಗಿಲ್ವಾ ಸರ್?
ಇಲ್ಲ, ಹಂಗಿಲ್ಲ, ಕೆಲಸ ಸಿಕ್ಕಾಪಟ್ಟೆ ಇದಾವೆ, ಅದು ಮುಗಿಸ್ಬೇಕು ಅದನ್ನು.
ಯಾಕೆಂದ್ರೆ ಈ ಸಿನಿಮಾಕ್ಕೆ ನೀವು ಸಾಕಷ್ಟು ಹೋಮ್ವರ್ಕ್ ಮಾಡಿದ್ದೀರಿ ಸರ್, ಗೊತ್ತಾಗುತ್ತೆ, ನಮ್ಮ ಸಿನಿಮಾದಲ್ಲೂ ಕೂಡ ಗೊತ್ತಾಗುತ್ತೆ. ಅಂಡ್ ನೀವು ಯಾಕೆಂದ್ರೆ ಇಂಥ ವಿಷಯನ ಜನಕ್ಕೆ ತಗೊಂಡು ಹೋಗ್ಬೇಕಾದ್ರೆ ಸಾಕಷ್ಟು ಹೋಮ್ವರ್ಕ್ ಮಾಡ್ಬೇಕಾಗತ್ತೆ.
ಹೌದು,
ಎಸ್, ಆ ಹೋಮ್ವರ್ಕ್ ಹೆಂಗಿತ್ತು ಸರ್?
ಅದು ತುಂಬ
ಎಷ್ಟು ಇಯರ್ ತಗೊಂಡಿದ್ರಿ?
ಆಲ್ಮೋಸ್ಟ್ 8-9 ಮಂತ್ಸ್ ಆಯಿತು ಅದೆಲ್ಲ ವರ್ಕ್ ಮಾಡೋದಕ್ಕೆ.
ಒಂದು ಟೀಮ್ ಇದೆ ನಿಮ್ದು, ದೊಡ್ಡ ಟೀಮ್.
ಹೌದು, ಒಂದು ಟೀಮೆಲ್ಲ ಇಟ್ಕೊಂಡು ವರ್ಕ್ ಮಾಡಿ ಆಮೇಲೆ ಶೂಟಿಂಗ್ ಹೋಗಿದ್ದು.
ಯಾಕೆಂದ್ರೆ ಇಂಥ ವಿಷಯನ ಸುಮ್ಮನೆ ತಗೊಂಬರಕ್ಕಾಗಲ್ಲ ಬ್ಲೈಂಡ್ ಆಗಿ. ಎಸ್, ಒಟ್ಟಿನಲ್ಲಿ ದುನಿಯಾ ವಿಜಯ್ ಅವರು ಒಬ್ರು ಹೀರೋ ಆಗಿ ಈ ತರ ಸಾಮಾಜಿಕ ಕಾಳಜಿಗಳು ನಾವು ಯಾಕೆಂದ್ರೆ ಹಿಂದೆ ಅಪ್ಪು ಸರ್ ಇದ್ದಾಗ ನಾವು ಇಂಥವನ್ನೆಲ್ಲ ನೋಡ್ತಾ ಇದ್ವಿ, ಅವರು ಸಾಮಾಜಿಕವಾಗಿ ಜನರನ್ನ ಎಚ್ಚರಿಸ್ತಕ್ಕಂಥದ್ದು ಮಾಡ್ತಾ ಇದ್ರು. ಅಂಡ್ ಕೆಲವು ಹೀರೋಗಳು ಮಾಡ್ಕೊಂಡ್ ಬಂದಿದ್ದಾರೆ. ಅಂದ್ರೆ ನಾವು ನೋಡಿದ್ದು ಅಪ್ಪು ಸರ್ ಆದ್ಮೇಲೆ ಈ ತರದ ಒಂದು ಸಾಮಾಜಿಕ ಕಳಕಳಿನ ಇಟ್ಕೊಂಡು ದುನಿಯಾ ವಿಜಯ್ ಸರ್ ಈಗ ಹೊರಟಿದ್ದಾರೆ. ಅದಕ್ಕೆ ನಾವು ಕೂಡ ಕೈ ಜೋಡಿಸೋಣ, ನೀವು ಕೂಡ ಕೈ ಜೋಡಿಸಿ ಅಂತ ಹೇಳ್ತಾ ಇದಾಗಿತ್ತು ಇವತ್ತಿನ ವಿಶೇಷ. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ VVC TV, ಸತ್ಯದ ಕಡೆ ತಮ್ಮ ನಡೆ. Thank you sir.
Thank you.